ನನಗೆ ನನ್ನ ಕಾರ್ಯಕರ್ತರು ನನ್ನ ನಾಯಕರು. ನನಗಿಲ್ಲಿ ಯಾರು ನಾಯಕರಿಲ್ಲ, ನನ್ನ ಕಾರ್ಯಕರ್ತರವರಲ್ಲ, ಇವರೇ ನಮ್ಮನ್ನು ಕಾಪಾಡ್ಕೊಂಬಂದಿರೋದು. ಹೇಳಿದ್ನಪ್ಪ, ಬಟ್ ಇತ್ತೀಚೆಗೆ ಗಂಡ ಹೆಂಡ್ತಿರು ಹೆಂಗೆ ಹೆಂಗಿರ್ತಾರೆ ಅಂತ ದಿನ ಟಿ ವಿಲಿ ನೀವೇ ತೋರಿಸ್, ನನಗದರ ಅವಶ್ಯಕತೆ ಇಲ್ಲ. ಅದಕ್ಕೂ ಒಂದು ಕಾ ಒಂದು ಇತಿಮಿತಿ ಇದೆ. ನನ್ನಿಂದ ಯಾರಿಗೂ ಅನ್ಯಾಯ ಮಾಡಿಲ್ಲ, ಭಗವಂತನಿಗೆ ಬಿಡ್ತೀನಿ. ಯಾವ ನಾಯಕರು?
ಯಾವ GTDEVEGOWDA
ನನಗೆ ನನ್ನ ಕಾರ್ಯಕರ್ತರು ನನ್ನ ನಾಯಕರು. ನನಗಿಲ್ಲಿ ಯಾರು ನಾಯಕರಿಲ್ಲ, ನನ್ನ ಕಾರ್ಯಕರ್ತರವರಲ್ಲ, ಇವರೇ ನಮ್ಮನ್ನು ಕಾಪಾಡ್ಕೊಂಬಂದಿರೋದು.
ಯಾಕೆ ಸರ್ ಅಂತರ
ಇವ್ರು ನಮ್ಮ ನಾಯಕರು. ನನಗೆ
ಅಲ್ಲ ಸರ್, ಇಷ್ಟೊಂದು ಅಂತರ ಯಾಕೆ ಹಾಕೊಂಡಿದ್ರಿ ಸರ್?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ.
ನೀವು ಒಂದ್ ಕಡೆ ಹೇಳ್ತೀರಿ ಗಂಡ
ನಾನು ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಒಂದು ಅವಕಾಶ ಕೊಟ್ಟವ್ರೆ, ದೇಶಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು ಅಂತ ಓಡಾಡ್ತಾ ಇದ್ದೀನಿ.
ಅಲ್ಲ ಸರ್, ಲಾಸ್ಟ್ ಟೈಮ್ ಬಂದಾಗ ಗಂಡ ಹೆಂಡತಿ ಇದಾರ ನಾವು?
ಹೇಳಿದ್ನಪ್ಪ, ಬಟ್ ಇತ್ತೀಚೆಗೆ ಗಂಡ ಹೆಂಡ್ತಿರು ಹೆಂಗೆ ಹೆಂಗಿರ್ತಾರೆ ಅಂತ ದಿನ ಟಿ ವಿಲಿ ನೀವೇ ತೋರಿಸ್ತೀರಿ. ಅವ್ರು ಇವ್ರು ಮರ್ಡರ್ ಮಾಡ್ತಾರೆ, ಇವ್ರು ಅವ್ರನ್ನ ಮರ್ಡರ್ ಮಾಡ್ತಾರೆ. ಈಗ ಪರಿಸ್ಥಿತಿ ಚೇಂಜ್ ಆಗಿದೆ, ಏನು ಮಾಡೋದು?
ಅಲ್ಲ, ಕೂತ್ ಮಾತಾಡಂಗಿಲ್ವ ಸರ್?
ಹಾಂ, ಅಲ್ಲ, ಈಗ ನೀವೇ ದಿನ ತೋರಿಸ್ತಿರಲ್ಲ ಬ್ರದರ್ ಗಂಡ ಹೆಂಡ್ತಿರ ಕತೆ.
ಕೂತ್ ಮಾತಾಡಂಗಿಲ್ಲ. ನೀವು ಕೂತ್ ಮಾತಾಡಂಗಿಲ್ಲ.
ಹಾಂ, ಇಲ್ಲ, ನನಗದರ ಅವಶ್ಯಕತೆ ಇಲ್ಲ.
ಫ್ರೆಂಡ್ಲಿ ಫೈಟ್ ಆಗ್ತಿದೆ.
ಅದಕ್ಕೂ ಒಂದು ಕಾ ಒಂದು ಇತಿಮಿತಿ ಇದೆ. ನನ್ನಿಂದೇನು ತಪ್ಪಾಗಿಲ್ಲ, ನಾವು ಫ್ರ್ಯಾಂಕ್ ಆಗಂತೂ ಇದ್ದೀನಿ. ನನ್ನಿಂದ ಯಾರಿಗೂ ಅನ್ಯಾಯ ಮಾಡಿಲ್ಲ, ಭಗವಂತನಿಗೆ ಬಿಡ್ತೀನಿ, ಭಗವಂತ ನೋಡ್ತಾನಷ್ಟೆ.
ಗಂಡ ಹೆಂಡತಿ ಅಂದ್ರಲ್ಲ ಸರ್, ನಿಮ್ ವೈಫ್ ಇವತ್ತು ಬರ್ತಡೇ
ಇಲ್ಲಿ ಇಲ್ಲಿ ಬನ್ನಿ ಸರ್.
ಹಾಂ, ಏನು
ಇದೆ, ವಿಶ್ ಮಾಡ್ಬಿಡಿ ಸರ್.
ಸರ್, ಈ ಕಡೆ ಬನ್ನಿ,
ಬ್ರದರ್?
ಗಂಡ ಹೆಂಡತಿರು ಅಂದ್ರಲ್ಲ ಸರ್, ನಿಮ್ ವೈಫ್ ಇವತ್ತು ಬರ್ತಡೇ ಇದೆಲ್ಲ, ವಿಶ್ ಮಾಡ್ಬಿಡಿ ಸರ್, ತುಂಬಾ ಕೇಳಿಸ್ಕೊಂಡೆ.
ಇಲ್ಲಿ ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ.
ಬೆಳಗ್ಗೆನೇ ಆಗೋಯ್ತು ಬ್ರದರ್, ಬೆಳಗ್ಗೆನೇ ಎಲ್ಲ ವಿಶ್ ಮಾಡಿ ಬಂದ್ಬಿಟ್ಟಿದ್ದೀನಿ.
ವಿಶ್ ಮಾಡ್ತೀರಾ?